ಅವರೆಲ್ಲ ಕೂಲಿ ನಾಲಿ ಮಾಡ್ತಾ ಜೀವನ ನಡೆಸೋ ಕುಟುಂಬ. ಮನೆ ಇಲ್ಲ ಎಂಬ ಕಾರಣಕ್ಕೆ 1997ರಲ್ಲಿ ಸರ್ಕಾರ ಆಶ್ರಯ ಯೋಜನೆಯ ಅಡಿ 30 ಹಾಗೂ 40 ಅಡಿ ಜಾಗವನ್ನ ನೀಡಿತ್ತು. ಆದರೆ ಈಗ ಅದೇ ಜಾಗವನ್ನ ಜಿಲ್ಲಾಧಿಕಾರಿಗಳು ಶಾಲೆಗೆ ಮಂಜೂರು ಮಾಡಿದ್ದು, ನಮ್ಮ ನಿವೇಶನ ಜಾಗವನ್ನ ನಮಗೆ ಕೊಡಿ ಎಂದು ಬಡ ಕುಟುಂಬಗಳು ಹೋರಾಟವನ್ನ ನಡೆಸ್ತಿವೆ. ಹೀಗೆ ಖಾಲಿ ಜಾಗದಲ್ಲಿ ಕೈಯಲ್ಲಿ ಹಕ್ಕುಪತ್ರ ಹಿಡಿದು ನಿಂತಿರೋ ಜನರು, ಮತ್ತೊಂದೆಡೆ ಪೊಲೀಸರ ಜೊತೆಗೆ ವಾಗ್ವಾದ ನಡೆಸ್ತಿರೋ ದೃಶ್ಯಗಳು, ಇದೆಲ್ಲ ಕಂಡು ಬಂದಿದ್ದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕೃಷ್ಣಗಿರಿ ಗ್ರಾಮದಲ್ಲಿ. ಹೌದು, ಹೊಸೂರು ಗ್ರಾಮದ ಕಡು ಬಡವ ನಾರಾಯಣಪ್ಪ ಎನ್ನುವವರಿಗೆ ಸರ್ಕಾರ 1997ರಲ್ಲಿ ಆಶ್ರಯ ಯೋಜನೆಯ ಅಡಿ ಮನೆ ಕಟ್ಟಿಕೊಳ್ಳಲು 30 ಹಾಗೂ 40 ಅಡಿಗಳ ಅಳತೆಯುಳ್ಳ ಜಾಗವನ್ನ ಸರ್ವೆ ನಂಬರ್ 800ರಲ್ಲಿ ಮಂಜೂರು ಮಾಡಿ ಹಕ್ಕುಪತ್ರವನ್ನ ನೀಡಿತ್ತು. ಅದರಂತೆ ಕೃಷ್ಣಗಿರಿ ಗ್ರಾಮದ ನಾರಾಯಣಸ್ವಾಮಿ ಅವರು ಮುಡಿಯನೂರು ಗ್ರಾಮ ಪಂಚಾಯಿತಿಯಲ್ಲಿ 186/59 ಖಾತೆ ಸಂಖ್ಯೆಯಲ್ಲಿ ಕಂದಾಯವನ್ನ ಪ್ರತಿ ವರ್ಷ ಕಟ್ಟಿದ್ದಾರೆ. ಆದರೆ ಆಶ್ರಯ ಯೋಜನೆಯ ಅಡಿ ಸರ್ಕಾರ ನೀಡಿರುವ ಹಕ್ಕುಪತ್ರದಂತೆ ನಿವೇಶನ ಜಾಗಕ್ಕೆ ನಾರಾಯಣಸ್ವಾಮಿ ಹಾಗೂ ಕುಟುಂಬಸ್ಥರು ತೆರಳಲು ಕಾನೂನು ತೊಡಕು ಎದುರಾಗಿದೆ. ಹೌದು, ನಾರಾಯಣಸ್ವಾಮಿ ಅವರಿಗೆ ನೀಡಿರುವ ಖಾಲಿ ಜಾಗದ ಎದುರೇ ಕೃಷ್ಣಗಿರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದ್ದು, ಶಾಲೆಗೆ ಜಿಲ್ಲಾಧಿಕಾರಿಗಳು 2004ರಲ್ಲಿ 1 ಎಕರೆ 10 ಗುಂಟೆ ಜಾಗವನ್ನ ಮಂಜೂರು ಮಾಡಿ ಶಿಕ್ಷಣ ಇಲಾಖೆಗೆ ಖಾತೆಯನ್ನ ಮಾಡಿಕೊಟ್ಟಿದ್ದಾರೆ. ಅದರಂತೆ ಶಾಲೆಯ ಎದುರಿನ ಖಾಲಿ ಜಾಗವು ಶಾಲೆಯ ಆವರಣಕ್ಕೆ ಸೇರಿದ್ದು, ಒತ್ತುವರಿ ಮಾಡಬಾರದು ಎಂದು ಶಿಕ್ಷಕರು ಪೊಲೀಸರಿಗೆ ಮೌಖಿಕ ದೂರು ನೀಡಿದ್ದಾರೆ. ನಾರಾಯಣಸ್ವಾಮಿ ಹಾಗೂ ಕುಟುಂಬಸ್ಥರು ತಮ್ಮ ನಿವೇಶನ ಜಾಗದಲ್ಲಿ ಈ ಹಿಂದೆ ಮನೆ ನಿರ್ಮಾಣಕ್ಕೆ ಅಡಿಪಾಯ ಹಾಕಿದ್ರು. ಕೆಲವರು ಅದನ್ನ ತೆರವುಗೊಳಿಸಿದ್ದಾರೆ. ಹಾಗಾಗಿ ಈಗ ಮನೆ ನಿರ್ಮಾಣಕ್ಕೆ ಕುಟುಂಬಸ್ಥರು ಮುಂದಾಗಿದ್ದು, ಇದಕ್ಕೆ ಪೊಲೀಸರು ತಡೆಯೊಡ್ಡಿ ನಿವೇಶನ ಪತ್ತೆಗಾಗಿ ಸರ್ವೆ ಮಾಡಿಸಿಕೊಳ್ಳಿ ಎಂದು ಪೊಲೀಸರು ಹೇಳಿದ್ದು, ಆದರೆ ಮೊದಲು ನೀಡಿದ ದಾಖಲೆಯಂತೆ ಇದು ನಮ್ಮ ಸ್ಥಳ ಎಂದು ನಿವೇಶನ ಮಂಜೂರಾದ ನಾರಾಯಣಸ್ವಾಮಿ ಹಾಗೂ ಕುಟುಂಬಸ್ಥರು ಹೇಳ್ತಿದ್ದಾರೆ. ಇನ್ನು ಸರ್ವೆ ನಂಬರ್ 200ರಲ್ಲಿ ಸರ್ಕಾರಿ ಬಂಜರು 5 ಎಕರೆಗಳಷ್ಟು ಇದ್ದು, 1 ಎಕರೆ 10 ಗುಂಟೆ ಸರ್ಕಾರಿ ಶಾಲೆಗೆ ಸೇರಿದ್ದು, ಶಾಲೆಯ ಎದುರಿನ ಖಾಲಿ ಸ್ಥಳವು ಶಾಲೆಯ ಆವರಣಕ್ಕೆ ಸೇರುತ್ತದೆ. ಆ ಬಗ್ಗೆ ದಾಖಲೆಗಳಿದೆ ಎಂದು ಶಾಲಾ ಶಿಕ್ಷಕರು ಹೇಳಿದ್ದಾರೆ. ಆದರೆ ಮುಳಬಾಗಿಲು ತಹಸೀಲ್ದಾರ್ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ನೀಡಿರೋ ಆಶ್ರಯ ಯೋಜನೆಯ ಅಡಿ ಹಕ್ಕು ಪತ್ರದಂತೆ ಚೆಕ್ ಬಂದಿ ನಮೂದಿಸಿ ಜಾಗವನ್ನ ತೋರಿಸಿದ್ದು, ನಿವೇಶನ ನಮ್ಮದು ಎಂದು ನಾರಾಯಣಸ್ವಾಮಿ ಹಾಗೂ ಕುಟುಂಬಸ್ಥರು ಹೇಳಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಶಾಲಾ ಶಿಕ್ಷಕರು, ಶಾಲೆಯ ಜಾಗವನ್ನ ಶಾಲೆಗೆಂದು ಉಳಿಸಿಕೊಡಿ ಎಂದು ಹೇಳ್ತಿದ್ದಾರೆ. ವರದಿ ವೆಂಕಟೇಶ್, ಕೋಲಾರ.
ಫಸ್ಟ್ ಎಲ್ಲಿ ಗುರ್ಸ್ ಅಂತ ನಿಮ್ಮ ಜಾಗ ಇಲ್ಲ ಅಂತ ಗುರ್ಸ್ಕೊಂಡು ನೀವು ಹಾಕೊಳ್ಳಿ. ನಿಮ್ಮ ಜಾಗ ನಿಮ್ಗೆ ಕೊಟ್ಟಿದ್ದಾರೆ, ಬಟ್ ಜಾಗ ಯಾವ್ದು ಅಂತ ಯಾರಿಗೆ ಗೊತ್ತು?
ಜಾಗ ಯಾವ್ದು ಅಂತ ಆರ್ತೀವಿ 4 ವರ್ಷದಿಂದ ತೋರಿಸ್ತಾನೆ ಇಲ್ಲ ಸರ್.
ಅದನ್ನ
2 ವರ್ಷದಿಂದ ಸರ್.
PDO ಹತ್ರ ಹೋದ್ರೆ EO sir ಹತ್ರ ಕಳಿಸ್ತಾರೆ, EO sir ಹತ್ರ ಹೋದ್ರೆ PDO sir ಹತ್ರ ಕಳಿಸ್ತಾರೆ. ನಾವೆಲ್ಲಿ ಸರ್ ಹೋಗೋದು?
ಇವಾಗ
ಇವ್ರು ನೋಡಿದ್ರೆ ಹೊಡಿತಾರೆ ನಮ್ಗೆ ಹಿಡ್ಕೊಂಡು.
ಬೇಡ ಬೇಡ, ನೀವು ಕಂಪ್ಲೇಂಟ್
ಬಿಟ್ಟಾಕ ಸರ್, ಕಂಪ್ಲೇಂಟ್ ಆಗೈತೆ, ಎಲ್ಲ ಆಗೈತೆ. ಮೊನ್ನೆ ಸರ್.
ಅವ್ರೇನ್ ಹೇಳಿದ್ರು?
ಅವ್ರು ಯಾರು ಮುಂದೆನೆ ಬರಲ್ಲ ಸರ್. ಹೆಂಗೆ ಸರ್? ಯಾರನ್ನ ಕರೆದ್ರು ಬರಲ್ಲ ಸರ್ ಮುಂದೆ. ನಾವ್ ಎಲ್ಲಿ
ಅಲ್ಲಮ್ಮ, ನಿಮ್ಮ ಗ್ರಾಮ ಪಂಚಾಯತ್ ಮೆಂಬರ್ ಬಂದ್ರಿಂದ ಬೇರೆಯವ್ರು ಯಾರು ಬರ್ತಾರೆ?
ಹೆಂಗೆ ಯಾರು ಬರಲ್ಲ ಸರ್.
ಪಾಣಿ ರೆಕಾರ್ಡ್ಸ್ ಬೇಕು ಮುಖ್ಯ. ನಿನ್ನ ಪ್ಲೇಸ್ ಇಲ್ಲ, ನಿನ್ಗಿದೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ಆದ್ರೆ ಎಲ್ಲಿ ಅಂತ ಜಾಗ ಗೊತ್ತಿಲ್ಲ ನಿಮ್ಗೆ ಗೊತ್ತಿಲ್ಲ. ಅದರಿಂದ ನೀವು ಸರ್ಕಾರದ ವತಿಯಿಂದ ತಹಸೀಲ್ದಾರ್ ಕರ್ಕೊಬಂದು, ಸರ್ವೇಯರ್ ಕರ್ಕೊಬಂದು ಎಲ್ಲಿ ಗುರುತಿಸ್ತಾರೋ ಅಲ್ಲಿ ನಿಮ್ಮ ಜಮೀನ ನೀವು ಮಾಡ್ಕೊಡಿ, ಆಗ್ಬೋದಾ? ಅಲ್ದಂಕ ಇದು ಗಲಾಟೆ ಬೇಡ. ದೇವ್ರಿಗೆ ಗುಡ್ಸೆ ಕೊಡ್ದಯಾ?
ಸರ್, ಈಗ ಮನೆಯಿಂದ ಆಚೆ ಕಳ್ಸಿದ್ರು, ನಾವೆಲ್ಲಿ ಆ 4 ವರ್ಷದಿಂದ ಸರ್ ನಾವ್ ಹೇಳ್ತಾ ಇರೋದು ಅವ್ರಿಗೆ ಬಾಡಿಗೆ ಮನೆಯಲ್ಲಿ ಇದ್ದೀವಿ, ಸೋರ್ತದೆ ಮನೆ ಅಂತ.
ಯಾರು ಮಾಡ್ತಾರೆ? ఇల్లే దానికేమ మీ మెంబర్ పట్టుకుని జాగా యాడ గుర్తిస్తే ఇల్లే ఇస్తారు గవర్నమెంట్ నీకనే. అంత అర్జెంట్ పడకూడదు, కొంచెం నిదానం కావాలా. ఇప్పుడు ఏం చేయలేదు, ఇంకే 4 గంటలు ఉండిపోతుంటా, ఇంకొక వారం 10 దినాలు ఉండేకెళ్ళదా, ఉండాలి కదా. అందాక ఇవేం పని చేయొద్దಲ್ಲ. ఏం సార్, ಕೆಲಸ ಏನು ಮಾಡಲ್ಲ, ನೀವು ಕಂಪ್ಲೇಂಟ್ ಕೊಡ್ರಿ, ನಮ್ಗೆ ಹಿಂಗೆ ಇದೆ, ನಮ್ಗೆ ಎಲ್ಲಿ ಜಾಗ ಅಂತ ಗುರುತಿಸಿ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡಿ, ನಾವು ತಾಲೂಕು ಆಫೀಸ್ ಅವ್ರನ್ನ ಏನಪ್ಪ, ಇಲ್ಲಿ ಯಾರು ನಿಮ್ಗೆ ತೊಂದರೆ ಕೊಡ್ತಾರೆ? ಇಲ್ಲಿ ಈ ಮನೆ ಯಾರಮ್ಮ?
ಆ ಮನೆ ಅವ್ರು ಹೊಡಿತಾರೆ ಸರ್ ಅಲ್ಲಿ.
ಇದಾರ ಅವ್ರು?
ಜಾಗದಲ್ಲಿ ಇದಾರೆ ಸರ್ ಮನೆಯಲ್ಲಿ. ಹೇಳ್ತಾರೆ ಹೆಂಗೆ ಸರ್ ಇಲ್ಲಿ ನಾವು ಬದುಕಕ್ಕೆ ಊರವರೇ ಬದುಕಕ್ಕೆ ಕೊಡ್ತಾ ಇಲ್ಲ ಸರ್ ನಮ್ಗೆ.
అదంతా వేరే వాటినంతా వద్దు. ఇప్పుడు వచ్చిన నాకు సమస్య వస్తా ఆర్చి ఆర్చి గుర్తు చేస్తే కాడే వేసి కట్టుకుందు, అర్థమైనా? సర్వే నెంబర్ మీకు యాదని తెలీదు. సర్వే నెంబర్ దాంట్లో మెన్షన్ చేయండి. దీంట్లో హక్కుపత్రాలు ఇచ్చినారు. ఈ ఇచ్చినప్పుడు ఇల్లు కట్టేది ఆడ యారు కట్టారు ఇంట్లో?
ಯಾರು ಕಟ್ಟಿಲ್ಲ ಸರ್, ನಾವು ಕಟ್ಟಿಲ್ಲ.
కాదా, నీకు ఓపెన్గా ఇచ్చిరా?
ಇಲ್ಲ ಸರ್, ಇನ್ನೂ ಒಬ್ರಿಗಿದೆ, ಎಲ್ರಿಗೂ ಕೊಟ್ಟಿದ್ದಾರೆ.
ఏదో ఇల్లు ఆడుడా ఈడ?
ಇಲ್ಲ, ಮನೆಗೆ ಯಾರು ಕಟ್ಟಿಲ್ಲ ಸರ್, ಎಲ್ರಿಗೂ ಕೊಟ್ಟಿದ್ದಾರೆ.
ಅಲ್ಲಮ್ಮ, ಇಲ್ಲಿ ಜಾಗ ಇದೆ ಪತ್ರ ಅಲ್ಲಿ ಗೊತ್ತಾಗುತ್ತೆ ಸರ್ವೆಯಲ್ಲಿ. ಹಕ್ಕುಪತ್ರ ವಿಂಗಡಣೆ ಮಾಡಿದ್ರೆ ಗೊತ್ತಿರುತ್ತೆ. ಅಲ್ಲಿ ಬಂದು ಬೌಂಡ್ರಿ ಮಾಡ್ಬೋದು.
విషయము కరెక్ట్గా చెప్పండి సాహెబులకి. ఏం విషయం ఇది అంటే హక్కుపత్రాలు ఇచ్చిరే పాయ వేయాల అని చెప్పి మీరు అందరూ ఉండు, చెప్తాను, పాయ వేస్తే మీకు తగ్గ ఈ స్కూల్కి జమీన్ కావాలా అని ఆ ఊరోళ్ళు ఈ ఊరోళ్ళు అంతా చేరి డీసీకి రాసి ఈ స్కూల్కి ಮಾಡ್ಬಿಟ್ರು, స్కూల్ ಮಾಡ್ಬಿಟ್ರು.
యాడా? ಹಕ್ಕುಪತ್ರ ಹಂಗೆ ಇವೆ.
ಹಂಗ ಪತ್ರಗಳು ಹಂಗೆ ಇದೆ, ಸ್ಕೂಲ್ ಮಾಡ್ಬಿಟ್ರು ಡಿಸಿ ಜಿಲ್ಲಾಧಿಕಾರಿಗಳು ಮಾಡಿಬಿಟ್ಟಿದ್ದಾರೆ.
అమ్మా, ఇది డీసీ చేస్తే ఎవరు
ನಿಮಗೆ ಬೇರೆ ಕಡೆ ಕೊಡ್ತೀವಿ.
తహసీల్దార్ మాట్లాడతారు, డీసీతో మాట్లాడి మీకు ఏడ గుర్తిస్తారు జాగా, ఏడన్నా ఖరాబ్ ఉంటుంది పక్కల, ఊరు పక్కల, అది ఇస్తారు. మీకు ఏడుందో జాగా గుర్తు చేసి ఇస్తారు. ఏమ్మా? అందాక మీరు ఇక్కడ రాకూడదు, తప్పు అయితే. నీకు ఇది ఉంది, బట్ జాగా నీకు ఏడుంది నీకే తెలియదు, నువ్వేం చేసుకున్నాడు ఎట్లా? నువ్వేం చెప్తున్నాడు ఆయన? ఏ ఎవరు? ఏ ఎవరమ్మా?
ಹೇಳ್ತೀರಾ ಅದ್ರ ಬಗ್ಗೆ? ನಿಮ್ಗೆ ಎಷ್ಟು ಜಾಗ ಇದೆ ಶಾಲೆಯಲ್ಲಿ ಇಲ್ಲಿ?
ಸರ್, ಏನಿಲ್ಲ, ಶಾಲೆಗೆ ಸರ್ವೆ ನಂಬರ್ 200ರಲ್ಲಿ 1 ಎಕರೆ 10 ಗುಂಟೆ ನಮಗೆ DCರವರು 2003-4ರಲ್ಲಿ ಮಾಡಿಕೊಟ್ಟಿದ್ದಾರೆ. ಸೊ ಈಗಾಗಲೇ ಅದು ಶಾಲಾ ಒಂದು ಅಭಿವೃದ್ಧಿಗೆ ನಾವು ಬಳಸ್ತಾ ಇದ್ದೇವೆ ಅದು ಕೂಡ. ಸರಿ, ನಾವು ಜನರಿಗೂ ತಿಳಿ ಹೇಳಿದ್ದೇವೆ, ಇದು ಶಾಲೆಯ ಅತಿಕ್ರಮಣ ಮಾಡಬಾರದು ಅಂತಕ್ಕಂಥ ವಿಚಾರ ಕೂಡ ಹೇಳಿದ್ದೇವೆ. ಹಾಗಾಗಿ ಆ ಶಾಲಾ ಜಮೀನನ್ನು ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ಎಲ್ಲರದೂ ಇರುತ್ತೆ, ಎಲ್ಲರ ಕರ್ತವ್ಯವೂ ಹೌದು. ಈಗಾಗಲೇ ಸಾಕಷ್ಟು ಅವ್ರ ಮನವರಿಕೆ ನಾವು ಮಾಡಿಕೊಟ್ಟಿದ್ದೀವಿ ಅವ್ರಿಗೆ. ಆ ಉಳಿದ ಜಮೀನು ಅವರ ಏನಾದ್ರು ಮಾಡ್ಕೋಬೋದು. ಅದು ಶಾಲೆ ಏನು ಸೇರಿದೆಯೋ ಅದು ನಮಗೆ ದಯವಿಟ್ಟು ಮಾಡಿಕೊಡ್ಬೇಕು, ಸರಿ ಮಾಡಿಕೊಡ್ಬೇಕು, ಬಿಟ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಒಟ್ಟು ಎಷ್ಟು ಎಕರೆ ಜಾಗ ಸರ್ ಶಾಲೆಗೆ ಸೇರುತ್ತೆ ಇದರಲ್ಲಿ?
ಸರ್, ಶಾಲೆದು 1 ಎಕರೆ 10 ಗುಂಟೆ ಇದೆ ಸರ್. ಶಾಲೆಗೆ 1 ಎಕರೆ 10 ಗುಂಟೆ ಇದೆ. ಈಗಾಗಲೇ ನಾವು ಆವರಣವನ್ನು ಸ್ವಲ್ಪ ಹಾಕಿದ್ದೇವೆ, ಒಂಚೂರು ಮುಂದ್ಗಡೆ ಆವರಣ ಹಾಕಬೇಕಿದೆ. ಸೊ ಹಾಗಾಗಿ ದಯವಿಟ್ಟು ಶಾಲೆಯ ಆಸ್ತಿಯನ್ನು ಉಳಿಸ್ಕೊಡುವಂತಹ ಜವಾಬ್ದಾರಿ ಎಲ್ಲರದ್ದೂ ಇರುತ್ತೆ. ನಾವು ಗ್ರಾಮಸ್ಥರು ಮನವಿ ಕೂಡ ಮಾಡಿದ್ದೇವೆ, ಇದರ ಮಾಡಿಕೊಡಿ ಅಂತ. ಅದಕ್ಕೆ ಈ ಮೂಲಕ ಅಧಿಕಾರಿಗೆ ನಾನು ಮನವಿಯನ್ನು ಮಾಡ್ಕೊಳ್ತೇನೆ.
ಸರ್, ತಮ್ಮ ಹೆಸರು ಹೇಳ್ಬಿಡಿ.
ಭಾಸ್ಕರ್ ಅಂತ ನನ್ನ ಹೆಸರು. ನಾನು ಇದೇ ಶಾಲೆಯ ಮುಖ್ಯ ಶಿಕ್ಷಕನಾಗಿ ಕೆಲಸವನ್ನು ನಿರ್ವಹಿಸುತ್ತಿದ್ದೇನೆ.
97ರಲ್ಲಿ ಜಾಗ ಆಗಿರೋದು. ಇವ್ರಿಗೆ 2005ಅಲ್ಲಿ ಆಗಿರೋದಂತೆ ಗೌರ್ಮೆಂಟ್ದು ಅಂತ ಹೇಳ್ತಿದ್ದಾರೆ. ನಮ್ಗೆ ಹಕ್ಕುಪತ್ರ ಸಮೇತ ಕೊಟ್ಟಿದ್ದಾರೆ. ಈಗ ನಾವು ಆವಾಗ 1997ಲ್ಲೇ ಸರ್ವೆ ಅವ್ರು ಬಂದು ನಮಗೆ ತೋರಿಸಿದ್ದಾರೆ, ಪಾಯ ಹಾಕಿದ್ದೀವಿ ನಾವು. ಈಗ ನೋಡಿದ್ರೆ ಪಾಯ ನಾವು ಕಟ್ಟೋಕ್ಕಾಗಿಲ್ಲ, ನಾವು ಬಡವರು. ಈಗ ನೋಡಿದ್ರೆ ಪಾಯ ಹಾಕಕ್ಕೆ ಬಂದರೆ ಈಗ ಇವ್ರು ಹೊಡಿತಾರೆ ಇಲ್ಲಿ ಬಂದುಬಿಟ್ಟು. ಅಲ್ಲಿ ನೋಡಿದ್ರೆ ಅವ್ರು ಗೌರ್ಮೆಂಟ್ದು ಅಂತ ಹೇಳ್ತಾರೆ. ನಮಗೆ ಜಾಗ ಎಲ್ಲೂ ಇಲ್ಲ ಸರ್. ಇವ್ರು ನೋಡಿದ್ರೆ ನೀವು ಸನ್ಯಾಸ ಅವ್ರು ಹೆಂಗೆ ಕಟ್ತೀರಾ ಅಂತ ಕೇಳ್ತಾರೆ, ಜಾತಿ ಬಗ್ಗೆ ಎತ್ತುತ್ತಾರೆ. ನಾವು ಎಲ್ಲಿ ಸರ್ ಹೋಗೋದು? ಅಲ್ಲಿ ನೋಡಿದ್ರೆ ರಾಜಕೀಯ ಇದು ಸ್ಟೇಷನ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಇದು ಫೋನುಗಳು ಇವರು ರಾಜಕೀಯ ನಾಯಕಗಳೆಲ್ಲ ರೆಕಮೆಂಡ್ಗಳು ಮಾಡ್ತಾರೆ ಸರ್. ಅವ್ರು ನೋಡಿದ್ರೆ ವಾಪಸ್ ಕಳಿಸ್ಬಿಟ್ರು. ತಾಲಿ ಎಲ್ಲ ಕಿತ್ತೋಯ್ತು ಇಲ್ಲಿ, ನಮ್ಮ ಅಮ್ಮಗೆಲ್ಲ ಹೊಡೆದಿದ್ದಾರೆ, ನನಗೂ ಹೊಡೆದಿದ್ದಾರೆ. ಎಲ್ಲಿ ಸರ್ ನಾವು ಹೋಗೋದು? ನಮಗೆ ನ್ಯಾಯ ಬೇಕು ಅಂತ ನಾವು ಕೂತ್ಕೊಂಡು ಕೊತ್ತೂರು ಮಂಜುಕ್ಕೆ ಅಷ್ಟು ಸರ್ ನಾವು ನಮಗೆ ನ್ಯಾಯ ಸಿಗಬೇಕು. ಕೊತ್ತೂರು ಮಂಜು ಅಣ್ಣವ್ರಿಗೂ ಹೋಗಬೇಕು. ಅವರು ಕ್ಯಾಸ್ಟು ಅಂತ ಹೇಳ್ಬಿಟ್ಟು ಕ್ಯಾಸ್ಟ್ ಬಗ್ಗೆ ಎತ್ತೆಲ್ಲ ಬೈತಾರೆ. ನನ್ನ ಮಗುಗೆಲ್ಲ ಹೊಡೆದಿದ್ದಾರೆ ಸರ್ ಅವತ್ತು. ಇಲ್ಲ ಸನ್ನಾಸ್ ಅವ್ರು ನೀವು ಇರಬಾರ್ದು, ನೀವು ಹೆಂಗೆ ಕಟ್ಬಿಡ್ತೀರೋ ಕಟ್ಟಿ ಅಂತ ಹೇಳ್ತಾರೆ ಸರ್. ನಾವು ಎಲ್ಲಿ ಸರ್ ಹೋಗಬೇಕು?